ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಬೆಳಿಗ್ಗೆ ಎದ್ದ ತಕ್ಷಣ ನಾವು ಮಾಡೋ ಕೆಲವೊಂದಿಷ್ಟು ತಪ್ಪಿಂದ ನಮ್ಮ ಹೆಲ್ತ್ ಹಾಳಾಗ್ತಾ ಇರುತ್ತೆ. ಇದರಿಂದ ಅಂಥದ್ದೇನಾಗಲ್ಲ ಅಂತ ನಾವು ಅನ್ಕೊಂಡಿರ್ತೇವೆ, ಆದ್ರೆ ಸೈಲೆಂಟ್ ಆಗಿ ನಮ್ಮ ಎನರ್ಜಿ ಡ್ರೈನ್ ಆಗ್ತಾ ಇರುತ್ತೆ, ಮೆಟಬಾಲಿಸಮ್ ಸ್ಲೋ ಆಗ್ತಾ ಇರುತ್ತೆ, ನಮ್ಮ ಮನಸ್ಥಿತಿಯಲ್ಲೂ ಕೂಡ ಬದಲಾಗ್ತಾ ಹೋಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾವು ಮಾಡೋ ಕೆಲವೊಂದಿಷ್ಟು ಮಾರ್ನಿಂಗ್ ಮಿಸ್ಟೇಕ್ಗಳ ಬಗ್ಗೆ ನೋಡೋಣ. ಅದ್ರ ಜೊತೆಗೆ ಇದನ್ನ ಹೇಗೆ ಸರಿಪಡಿಸ್ಕೊಳ್ಬಹುದು ಅಂತನೂ ನೋಡೋಣ. ಇದರಲ್ಲಿ ಮೊದಲನೇ ಮಿಸ್ಟೇಕ್ ಯಾವುದು ಅಂದ್ರೆ ಬೆಳಿಗ್ಗೆ ಎದ್ದ ತಕ್ಷಣ ಮೊಬೈಲ್ ನೋಡೋದು. ರಾತ್ರಿ ನಾವು ಮಲಗಿರುವಾಗ ನಮ್ಮ ಬ್ರೇನ್ ಡೀಪ್ ಆಗಿ ರೆಸ್ಟ್ ಮಾಡ್ತಾ ಇರತ್ತೆ. ಬೆಳಿಗ್ಗೆ ನಾವು ಎಚ್ಚರವಾದ ನಂತರನೇ ಡೀಪ್ ಆಗಿ ರೆಸ್ಟ್ ಮಾಡ್ತಿರೋ ನಮ್ಮ ಬ್ರೇನ್ ಕೂಡ ಅಲರ್ಟ್ ಆಗತ್ತೆ. ಹೀಗಿರುವಾಗ ನೀವು ಎದ್ದ ತಕ್ಷಣನೇ ಫೋನ್ ತಗೊಂಡು ನೋಡೋದ್ರಿಂದ ಬಂದಿರೋ ನೋಟಿಫಿಕೇಶನ್ ಇಂದ ಆಗಿರ್ಬೋದು, ಮೆಸೇಜಸ್ ಇಂದ ಆಗಿರ್ಬೋದು, ಸ್ಕ್ರೀನ್ ಲೈಟ್ಸ್ ಇಂದ ಆಗಿರ್ಬೋದು ಮತ್ತು ಇನ್ಫಾರ್ಮೇಶನ್ ಓವರ್ಲೋಡ್ ಇಂದಾಗಿ ನಮ್ಮ ಬ್ರೈನ್ಗೆ ಶಾಕ್ ಆಗತ್ತೆ. ಇದರಿಂದ ನಮ್ಮ ಸ್ಟ್ರೆಸ್ ಹಾರ್ಮೋನ್ಸ್ಗಳನ್ನ ಟ್ರಿಗರ್ ಮಾಡುತ್ತೆ. ಕಾರ್ಟಿಸಾಲ್ ಹೆಚ್ಚಿನ ಪ್ರಮಾಣದಲ್ಲಿ ರಿಲೀಸ್ ಆಗಿ ಇಡೀ ದಿನ ಆಂಕ್ಷಿಯಸ್ ಆಗಿ ಇರ್ಬೇಕಾಗತ್ತೆ. ಇದರಿಂದ ನ್ಯಾಚುರಲ್ ಕಾರ್ಟಿಸಾಲ್ ರಿದಮ್ ಚೇಂಜ್ ಆಗತ್ತೆ, morning anxiety ಹೆಚ್ಚಾಗತ್ತೆ, ಇಡೀ ದಿನ ಫೋಕಸ್ ಮಾಡೋಕೆ ಕಷ್ಟ ಆಗತ್ತೆ. ಸೊ ನೀವು ಮಲಗೋಕ್ಕಿಂತ ಮೊದಲು ನಿಮ್ಮ ಫೋನನ್ನ ನಿಮ್ಮ ಬೆಡ್ಗಿಂತ ದೂರದಲ್ಲಿ ಇಟ್ಕೊಂಡು ಮಲಗಬೇಕು. ಎದ್ದ ತಕ್ಷಣ ಅಟ್ಲೀಸ್ಟ್ 20 ನಿಮಿಷವಾದ್ರೂ ಕೂಡ ಫೋನ್ ಯೂಸ್ ಮಾಡಬೇಡಿ. ನಿಧಾನವಾಗಿ ದೇಹವನ್ನ ಸ್ಟ್ರೆಚ್ ಮಾಡಿ, ಫ್ರೆಶ್ ಗಾಳಿಯನ್ನ ಉಸಿರಾಡಿ, ಸ್ವಲ್ಪ ನೀರನ್ನ ಕುಡೀರಿ ಅಥವಾ ನಿಮ್ಮ ಬೆಳಿಗ್ಗೆ ರುಟೀನ್ ಹೇಗಿರುತ್ತೋ ಅದನ್ನ ಫಾಲೋ ಮಾಡಿ. ಎರಡನೇ ಮಿಸ್ಟೇಕ್ ಏನಂದ್ರೆ ಬೆಳಿಗ್ಗೆ ಎದ್ದ ನಂತರ ನೀರು ಕುಡಿದೇ ಇರೋದು. 7ರಿಂದ 8 ಗಂಟೆಗಳ ಕಾಲ ನಿದ್ರೆ ಮಾಡಿ ಎದ್ಮೇಲೆ ನಮ್ಮ ಬಾಡಿ ನ್ಯಾಚುರಲ್ ಆಗಿ ಡಿಹೈಡ್ರೇಟ್ ಆಗತ್ತೆ. ಯಾಕಂದ್ರೆ ಇಡೀ ರಾತ್ರಿ ನಾವು ನೀರನ್ನ ಕುಡ್ದಿರಲ್ಲ. ಆದ್ರೆ ಕೆಲವೊಬ್ರು ಏನ್ ಮಾಡ್ತಾರೆ ಅಂದ್ರೆ ಬೆಳಿಗ್ಗೆ ಎದ್ದ ತಕ್ಷಣ ಡೈರೆಕ್ಟ್ ಆಗಿ ಟೀ ಆಗಿರ್ಬೋದು, ಕಾಫಿ ಆಗಿರ್ಬೋದು ಕುಡಿತಾರೆ. ಇದರಿಂದ ಬಾಡಿ ಇನ್ನೂ ಡಿಹೈಡ್ರೇಟ್ ಆಗತ್ತೆ, ಡೈಜೆಷನ್ ಎಫಿಷಿಯನ್ಸಿ ಕಡಿಮೆ ಆಗತ್ತೆ, ಚರ್ಮ ಹಾಳಾಗ್ತಾ ಹೋಗತ್ತೆ. ಬೆಳಿಗ್ಗೆ ಎದ್ದ ತಕ್ಷಣ ನೀರ್ ಕುಡಿಲಿಲ್ಲ ಅಂದ್ರೆ ರಕ್ತ ತಿಕ್ಕಾಗ್ತಾ ಹೋಗತ್ತೆ, ಮಾರ್ನಿಂಗ್ ಫೆಟಿಗ್ ಜಾಸ್ತಿ ಆಗತ್ತೆ, ಮೆಟಬಾಲಿಸಮ್ ಸ್ಲೋ ಆಗ್ತಾ ಹೋಗುತ್ತೆ, ಆಸಿಡಿಟಿ ಜಾಸ್ತಿ ಆಗತ್ತೆ. ಹಾಗಾಗಿ ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಲೋಟ ನೀರನ್ನ ಕುಡಿಯೋದ್ರ ಮೂಲಕ ಸ್ಟಾರ್ಟ್ ಮಾಡಿ. ಕಾಫಿ, ಟೀ ಯಾವುದು ಬೇಡ. ನೀರನ್ನ ಕುಡಿಯೋದ್ರಿಂದ ಬಾಡಿ ರೀಹೈಡ್ರೇಟ್ ಆಗುತ್ತೆ, ಡೈಜೆಸ್ಟಿವ್ ಸಿಸ್ಟಮ್ ಆಕ್ಟಿವ್ ಆಗುತ್ತೆ, ದಿನಪೂರ್ತಿ ಎನರ್ಜಿ ಸ್ಟೇಬಲ್ ಆಗಿರುತ್ತೆ. ಮೂರನೇ ಮಿಸ್ಟೇಕ್ ಏನಂದ್ರೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಸ್ಕಿಪ್ ಮಾಡೋದು ಅಥವಾ ತುಂಬಾ ಲೇಟ್ ಆಗಿ ಬ್ರೇಕ್ಫಾಸ್ಟ್ ತಿನ್ನೋದು.
ಡೈಲಿ ಬ್ರೇಕ್ಫಾಸ್ಟ್ ಸ್ಕಿಪ್ ಮಾಡೋದ್ರಿಂದ ನಮ್ಮ ಮೆಟಬಾಲಿಸಮ್ ಸ್ಲೋ ಆಗ್ತಾ ಹೋಗುತ್ತೆ. ಇದರಿಂದ ಮುಂದಿನ ದಿನಗಳಲ್ಲಿ ಏನಾಗತ್ತೆ ಅಂದ್ರೆ ನಾವು ಮಿತಿ ಮೀರಿ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಅದೇ ತರ ಬೆಳಿಗ್ಗೆ ತುಂಬಾ ಲೇಟಾಗಿ ಬ್ರೇಕ್ಫಾಸ್ಟ್ ತಿನ್ನೋದ್ರಿಂದ ಕೂಡ ಬ್ಲಡ್ ಶುಗರ್ ಲೆವೆಲ್ ಅಲ್ಲಿ ಸ್ಪೈಕ್ ಆಗತ್ತೆ. ಇದರಿಂದ ಕ್ರೇವಿಂಗ್ಸ್ ಜಾಸ್ತಿ ಆಗತ್ತೆ. ಯಾಕೆ ಬ್ರೇಕ್ಫಾಸ್ಟ್ ಸ್ಕಿಪ್ ಮಾಡಬಾರ್ದು ಅಥವಾ ಲೇಟಾಗಿ ತಿನ್ನಬಾರ್ದು ಅಂದ್ರೆ ಇದರಿಂದ ಇರ್ರೆಗ್ಯುಲರ್ ಬ್ಲಡ್ ಶುಗರ್ ಲೆವೆಲ್ ಆಗತ್ತೆ. ಬೆಳಿಗ್ಗೆ ಟೈಮಲ್ಲಿ ಎನರ್ಜಿ ಲೋ ಆಗತ್ತೆ, ತುಂಬಾ ಇರಿಟೇಟ್ ಆಗತ್ತೆ. ಹಾಗಾಗಿ ನಾವು ಏನ್ ಮಾಡ್ಬೇಕು ಅಂದ್ರೆ ಬ್ರೇಕ್ಫಾಸ್ಟ್ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬಾರ್ದು. ಅದರಲ್ಲೂ ಬೆಳಿಗ್ಗೆ ಎದ್ದ ತಕ್ಷಣ 1ರಿಂದ 2 ಗಂಟೆ ಒಳಗಡೆ ಬ್ಯಾಲೆನ್ಸ್ ಆಗಿರುವಂತಹ ಬ್ರೇಕ್ಫಾಸ್ಟ್ ತಿನ್ಬೇಕು. ಇದರಿಂದ ನಮ್ಮ ಮೆಟಬಾಲಿಸಮ್ ಕೂಡ ಆಕ್ಟಿವ್ ಆಗಿರುತ್ತೆ, ನಮ್ಮ ಮನಸ್ಥಿತಿ ಕೂಡ ಸ್ಟೇಬಲ್ ಆಗಿರುತ್ತೆ. ನಾಲ್ಕನೇ ಮಿಸ್ಟೇಕ್ ಏನಂದ್ರೆ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಟೀ ಅಥವಾ ಕಾಫಿಯನ್ನ ಕುಡಿಯೋದು. ತುಂಬಾ ಜನರಿಗೆ ಖಾಲಿ ಹೊಟ್ಟೆಯಲ್ಲಿ ಕಾಫಿ ಟೀ ಕುಡಿಯೋದ್ರಿಂದ ಮುಂದಿನ ದಿನಗಳಲ್ಲಿ ನಮ್ಮ ದೇಹಕ್ಕೆ ಏನೆಲ್ಲ ಸೈಡ್ ಎಫೆಕ್ಟ್ ಆಗ್ಬೋದು ಅನ್ನೋ ಅರಿವೇ ಇರಲ್ಲ. ಖಾಲಿ ಹೊಟ್ಟೆಯಲ್ಲಿ ಕೆಫಿನ್ ತಗೊಳ್ಳೋದ್ರಿಂದ ಆಸಿಡಿಟಿ ಹೆಚ್ಚಾಗತ್ತೆ, ಕರುಳಿನ ಒಳಪದರಗಳಿಗೆ ಇರಿಟೇಟ್ ಆಗತ್ತೆ, ಕಾರ್ಟಿಸಾಲ್ ಸ್ಪೈಕ್ ಆಗತ್ತೆ, ಹೊಟ್ಟೆ ಉಬ್ಬರ ಆಗತ್ತೆ, ಆಸಿಡ್ ರಿಫ್ಲೆಕ್ಸ್ ಟ್ರಿಗರ್ ಆಗತ್ತೆ, ದಿನ ಹೋದಂಗೆ ಡೈಜೆಷನ್ ವೀಕ್ ಆಗ್ತಾ ಹೋಗತ್ತೆ. ಹಾಗಾಗಿ ಯಾವಾಗ್ಲೂ ನೀರನ್ನ ಕುಡಿಯೋದ್ರ ಮೂಲಕ ಬಾಡಿನ ಫಸ್ಟ್ ಹೈಡ್ರೇಟ್ ಮಾಡಿ, ನಂತರ ಬೇಕಾದ್ರೆ ಕಾಫಿ ಟೀ ಕುಡಿಯೋರಾದ್ರೆ ಯಾವ್ದಾದ್ರು ಲೈಟ್ ಫುಡ್ ಜೊತೆಗೆ ತಗೊಳ್ಳಿ. ಐದನೇ ಮಿಸ್ಟೇಕ್ ಏನಂದ್ರೆ ಬೆಳಿಗ್ಗೆ ಎದ್ದ ತಕ್ಷಣ ನಮ್ಮ ದೇಹವನ್ನ ಸೂರ್ಯನ ಕಿರಣಗಳಿಗೆ ಒಡ್ಡದೇ ಇರೋದು. ಬೆಳಿಗ್ಗೆ ಎದ್ದ ತಕ್ಷಣ ಸೂರ್ಯನ ಕಿರಣಗಳನ್ನ ನೋಡೋದ್ರಿಂದ ಅಥವಾ ಸೂರ್ಯನ ಕಿರಣಗಳಲ್ಲಿ ಹೋಗಿ ನಿಂತ್ಕೊಳ್ಳೋದ್ರಿಂದ ನಮ್ಮ ಬಾಡಿ ಕ್ಲಾಕ್ ರೀಸೆಟ್ ಆಗತ್ತೆ. ಇದನ್ನ ಸ್ಕಿಪ್ ಮಾಡೋದ್ರಿಂದ ಮೆಲಟೋನಿನ್ ಪ್ರೊಡಕ್ಷನ್ ಸ್ಟಾಪ್ ಆಗೋದಕ್ಕೆ ಲೇಟ್ ಆಗತ್ತೆ. ಹಾಗಾಗಿ ಇಡೀ ದಿನ ಒಂಥರ ಜಡ ಮತ್ತು ಯಾವುದೇ ಕೆಲಸದ ಮೇಲೆ ಫೋಕಸ್ ಮಾಡೋಕೆ ಆಗಲ್ಲ. ನಮ್ಮ ಸ್ಲೀಪ್ ಅಂಡ್ ವೇಕ್ ಸೈಕಲ್ ಅಲ್ಲಿ ಬದಲಾವಣೆ ಆಗತ್ತೆ. ನಮ್ಮ ದೇಹದಲ್ಲಿ ವಿಟಮಿನ್ ಡಿ ಸಿಂಥೆಸಿಸ್ ಕಡಿಮೆ ಆಗತ್ತೆ. ಹಾಗಾಗಿ ಬೆಳಿಗ್ಗೆ ಎದ್ದ ತಕ್ಷಣ ಅಟ್ಲೀಸ್ಟ್ 5ರಿಂದ 10 ನಿಮಿಷ ಆದ್ರೂ ಕೂಡ ಸೂರ್ಯನ ಕಿರಣಗಳು ನಮ್ಮ ದೇಹದ ಮೇಲೆ ಬೀಳ್ಬೇಕು. ಆರನೇ ಮಿಸ್ಟೇಕ್ ಏನಂದ್ರೆ ಮೆಸ್ಸಿ morning routine. ಬೆಳಿಗ್ಗೆ ಲೇಟಾಗಿ ಎದ್ದೇಳೋದು, ಅವಸರ ಅವಸರವಾಗಿ ರೆಡಿ ಆಗೋದು. ಬೆಳಿಗ್ಗೆ ಈ ತರ ಅಸ್ತವ್ಯಸ್ತವಾಗಿದ್ರೆ ಇಡೀ ದಿನ ಹೀಗೆ ಇರತ್ತೆ. ನಿಮಗೆ ಅವಸರವಾದಾಗ ನಿಮ್ಮ ಬಾಡಿಗೆ ಸ್ಟ್ರೆಸ್ ಆಗತ್ತೆ, ಕಾರ್ಟಿಸಲ್ ಹೆಚ್ಚಾಗಿ ಪ್ರೊಡ್ಯೂಸ್ ಆಗತ್ತೆ, ಬ್ಲಡ್ ಪ್ರೆಷರ್ ಮತ್ತು ಹಾರ್ಟ್ ರೇಟ್ ಜಾಸ್ತಿ ಆಗತ್ತೆ. ಹಾಗಾಗಿ ನಿಗದಿತ ಸಮಯಕ್ಕಿಂತ ಅಟ್ಲೀಸ್ಟ್ 15ರಿಂದ 20 ನಿಮಿಷವಾದ್ರೂ ಕೂಡ ಬೇಗ ಎದ್ದೇಳಿ ಕಾಮ್ ಆಗಿ ದಿನವನ್ನ ಸ್ಟಾರ್ಟ್ ಮಾಡಬೇಕು. ಏಳನೇ ಮಿಸ್ಟೇಕ್ ಏನಂದ್ರೆ ಬಾಡಿ ಮೂವ್ಮೆಂಟ್ಸ್ ಇಗ್ನೋರ್ ಮಾಡೋದು.
ಬಹಳ ಸಮಯದವರೆಗೆ ಮಲಗಿರೋದ್ರಿಂದ ನಮ್ಮ ಮಸಲ್ಸ್ ಟೆನ್ಸ್ ಆಗಿರುತ್ತೆ, ಜಾಯಿಂಟ್ ಸ್ಟಿಫ್ ಆಗಿರುತ್ತೆ. ಬೆಳಿಗ್ಗೆ ಮೂವ್ಮೆಂಟ್ಸ್ ಮಾಡದೇ ಇರೋದ್ರಿಂದ ಸುಸ್ತಾದಂಗೆ ಅನ್ಸುತ್ತೆ, ಇಡೀ ದಿನ ಇನ್ಆಕ್ಟಿವ್ ಆಗಿರುತ್ತೆ, ಪೂರ್ತಿ ದೇಹಕ್ಕೆ ಬ್ಲಡ್ ಫ್ಲೋ ಕಡಿಮೆ ಆಗತ್ತೆ, ಮೆಟಬಾಲಿಸಮ್ ಸ್ಲೋ ಆಗತ್ತೆ, ಬಾಡಿ ಸ್ಟಿಫ್ನೆಸ್ ಜಾಸ್ತಿ ಆಗತ್ತೆ. ಹಾಗಾಗಿ ಬೆಳಿಗ್ಗೆ ಎದ್ಮೇಲೆ ಅಟ್ಲೀಸ್ಟ್ 5ರಿಂದ 10 ನಿಮಿಷ ಆದ್ರೂ ಕೂಡ ಬಾಡಿ ಸ್ಟ್ರೆಚ್ ಮಾಡೋದು ಅಥವಾ ಸ್ಲೋ ಆಗಿ ವಾಕ್ ಮಾಡೋದು ಮಾಡಬೇಕು. ಸಿಂಪಲ್ ಆಗಿ ಬಾಡಿ ಮೂವ್ಮೆಂಟ್ ಮಾಡಿದ್ರೂ ಕೂಡ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗತ್ತೆ, ಮೂಡ್ ಇಂಪ್ರೂವ್ ಆಗತ್ತೆ. ನಮ್ಮ ಇಡೀ ದಿನ ಹೇಗಿರ್ಬೇಕು ಅನ್ನೋದು ನಾವು ಬೆಳಿಗ್ಗೆ ಹೇಗಿರ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗತ್ತೆ. ನೀವು ಕೂಡ ಈ ತಪ್ಪನ್ನ ಮಾಡ್ತಾ ಇದ್ರೆ ಈಗಿಂದಲೇ ಇದನ್ನ ಸರಿಪಡಿಸ್ಕೊಳ್ಳಿ. ಸಣ್ಣ ಬದಲಾವಣೆ ಮಾಡ್ಕೊಂಡ್ರೂ ಕೂಡ ಬಿಗ್ ಡಿಫ್ರೆನ್ಸ್ ಗೊತ್ತಾಗತ್ತೆ. ಈ ವಿಡಿಯೋ ಹೆಲ್ಪ್ಫುಲ್ ಅನ್ಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.